ಹೆಲೋ, ಹಾಯ್, ಹೇಗಿದ್ದೀರಿ? ನಾನು ರಾಘವೇಂದ್ರ, ನನ್ನ ಚಾನಲ್ ಕನ್ನಡದ ಕಸ್ತೂರಿ. ಇವತ್ತು ನಾನು ನಿಮಗೆ ಸ್ಪೆಷಲ್ಲಾಗಿ ಒಂದು ಹೆಣ್ಣು ಮಕ್ಕಳಿಗೆ ಅಥವಾ ಗೃಹಿಣಿಯರಿಗೆ ಅಂತಲೇ ಈ ವಿಡಿಯೋನ ಮಾಡ್ತಾ ಇರೋದು. ಯಾಕಂತೇಳಂದರೆ ಹೆಣ್ಣು ಮಕ್ಕಳಿಗೆ ಅಥವಾ ಗೃಹಿಣಿಯರಿಗೆ ಹೂವಿನ ಗಿಡ ಅಂದರೆ ಹೂವುಗಳು ಅಂದರೆ ಪಂಚಪ್ರಾಣ. ಆ ಹೂವುಗಳನ್ನು ಈ ಮಳೆಗಾಲದ ಸೈ ದಿನಗಳಲ್ಲಿ ನೆಟ್ಟು ಅದನ್ನು ಬೆಳೆಸಬೇಕು, ಆ ಹೂವುಗಳನ್ನು ಬಿಡೋದನ್ನು ನೋಡಬೇಕು ಅನ್ನೋ ಖುಷಿಯಲ್ಲಿ ಅವರಿರ್ತಾರೆ. ಹಾಗಾಗಿ ಒಂದು ಹೂವಿನ ಮೇಳ ನಡೀತಾ ಇದೆ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದು ಎರಡನೇ ದಿನದ ಮೇಳ. ನಿನ್ನೆಯ ದಿನವೂ ಕೂಡ ಇತ್ತು, ಇವತ್ತೂ ಅದು ಇದೆ ಅಥವಾ ಕರ್ಕೊಂಡು ಬಂದಿದ್ದೀನಿ. ಹಾಗೆಯೇ ಯಾವ ರೀತಿಯ ಗಿಡಗಳು ಇಲ್ಲಿ ಸಿಗ್ತಾವೆ, ನೋಡಲಿಕ್ಕೆ ಸಿಗ್ತಾವೆ ಅಂತ ಒಂದಿಷ್ಟು ಗೃಹಿಣಿಯರು ಆ ಹೂವಿನ ಗಿಡಗಳನ್ನು ತೊಗೊಂಡು ಬಂದು ಇಲ್ಲಿ ಯೋಗ ಮಂದಿರ ಸಿರಸಿಯಲ್ಲಿ ಎಲ್ ಐ ಸಿ ಆಫೀಸ್ ಅಂದರೆ ಮಿನಿ ವಿಧಾನಸೌಧದ ರೋಡ್ನ ಎಲ್ ಐ ಸಿ ಆಫೀಸ್ ಏನಿದೆ ಅದರ ಹಿಂದುಗಡೆಗೆ ಯೋಗ ಮಂದಿರ ಅನ್ನೋದಿದೆ. ಆ ಯೋಗ ಮಂದಿರದಲ್ಲಿ ಒಂದು ಸಭಾಭವನದಲ್ಲಿ ಇದೆಲ್ಲ ನಡೀತಾ ಇದೆ. ಹೋಗೋಣ, ಹೋಗಿ ಯಾವ ರೀತಿ ಇದೆ, ಏನೆಲ್ಲ ಇಲ್ಲಿಯ ವ್ಯವಸ್ಥೆಗಳು ಇದ್ದಾವೆ ಅಂತ ನೋಡಿಕೊಂಡು ಮುಂದೆ ವಿಡಿಯೋನ ನೋಡೋಣ ಬನ್ನಿ. ಇನ್ನೇನು ಎಂಟ್ರಿ ಕೊಡಬೇಕು ಅನ್ನೋದರಲ್ಲೇ ಮೊದಲೇ ಕಾಣೋದು ಸಭಾಭವನ. ಅಲ್ಲಿ ಅದರ ಕೆಳಗಡೆಗೆ ಬಾಗಿಲಲ್ಲಿ ಒಂದಿಷ್ಟು ಡೇರೆ ಗಿಡಗಳನ್ನು ಈ ಪ್ಲಾಸ್ಟಿಕ್ ಚೀಲದಲ್ಲಿ ಬೆಳೆಸಿದ್ದಾರೆ. ಅದು ಎಷ್ಟು ಅಂದವಾಗಿ ಕಾಣುತ್ತೆ ಅಂತೇಳಂದರೆ ನೀವು ಒಂದು ಬಾರಿ ಅದನ್ನು ನೋಡಬೇಕು. ಒಳಗಡೆ ಹೋಗ್ತಿದ್ದಂತೆಯೇ ನಮ್ಮ ಮನೆಯವರು ಹೂವಿನ ಗಿಡಗಳನ್ನು ಖರೀದಿ ಮಾಡಲಿಕ್ಕೆ ಶುರು ಮಾಡಿದಂತೆ ಕಾಣ್ತಾ ಇತ್ತು ನನಗೆ.
ನೋಡಿ, ನಿನ್ನೆ ದೊಡ್ಡ ಗಿಡ ಬಂದಿತ್ತು, ಅದು ಕೊಟ್ಟೆ ಗಿಡ, ಹೊತ್ತು ಗಿಡ ಬಂದಿತ್ತು.
ಎಲ್ಲ ಸೇಲ್ ಆಗೋಯ್ತಾ? ಹಾಂ, ಇಲ್ಲೊಂದಿದೆಯಲ್ಲ. ಸ್ಟೀಲಿನ ಒಂದು ತಾಟಿಗೆ ಮಣಿಯನ್ನು ಜೋಡಿಸಿ ಎಷ್ಟು ಅಂದವಾಗಿ ಮಾಡಿದ್ದೇನೆ ಅಂತ ತೋರಿಸ್ತಾ ಇದ್ದಾರೆ ಒಬ್ಬ ಮಹಿಳೆ. ನೋಡಿ ಹೇಗಿದೆ ಅಂತ ಹೇಳಿ.
ನಾನೇ ಮಾಡಿ ಮನೆಗೆ ಮಾಡ್ತೀರಾ? ಎಷ್ಟಮ್ಮ ಇದಕ್ಕೆ?
ಇದು ಹಾಂ,
ಸೆಟ್ ಅಲ್ಲ, ಸಿಂಗಲ್.
ಎಷ್ಟಿದಕ್ಕೆ? ಒಂದು ಸಾವಿರದ ಆರುನೂರು ಕೊಡ್ಬೋದು. ಮುತ್ತಿನಿಂದ ಮಾಡಿದಂಥದ್ದು ಕಷ್ಟ ಇದೆ ಭಾಳ.
ಇದು ಮದುವೆಗೆಲ್ಲ ನಾವು ತಿಂಡಿ ಎಲ್ಲ ಹಾಕಿ
ಎಲ್ಲ ಬೇರೆ ಬೇರೆ ರೇಟ್ ಇದೆ ಒಳಗೆಲ್ಲ, ಇದು ಮಾತ್ರ ಎರಡು.
ಹ್ಞೂ ಈಗ ನೀವು ಹೇಳ್ತಿರೋದು ಇದು ಒಳಗಿಂದಷ್ಟೇ ಎರಡು ಸಾವಿರ.
ಎರಡು ಸಾವಿರ ಒಂದು ಎರಡು ಸಾವಿರ.
ಹಾಕೋದು ಮತ್ತೆ ಏನಾದ್ರು ಗಿಫ್ಟ್ ಎಲ್ಲ ಕೊಡ್ಲಿಕ್ಕೆ ಚೆನ್ನಾಗಾಗುತ್ತೆ.
ಇದಕ್ಕೆ ಎಷ್ಟು ಅಕ್ಕ?
ಶುಂಠಿ, ಹಳದಿ ಪೌಡರು. ಇದು ಸಣ್ಣ ಮಕ್ಕಳಿಗೆ ಹಾಕುವಂಥ ಟೋಪಿ ಟೋಪಿ.
ಇದೆಲ್ಲ ಅಕ್ಕ ನೀವು ಮನೇಲೇ ಮಾಡಿದ್ದೀರಾ?
ಮನೆಯಲ್ಲೇ ಮಾಡಿದ್ದು, ಯಲ್ಲಾಪುರ ದೇಹಳ್ಳಿ ಅಂತ ಮನೆಯಲ್ಲೇ ಮಾಡಿದ್ದು.
ಎಲ್ಲ
ಆಯುರ್ವೇದಿಕ ಪೌಡರ್ಗಳಿಂದ ಮನೆಯಲ್ಲೇ ತಯಾರಿ ಮಾಡಿದಂತಹ ಸಾಬೂನು ಮತ್ತಿನ್ನಿತರ ವಸ್ತುಗಳ ಪ್ರದರ್ಶನವನ್ನು ಒಬ್ಬ ಹೆಣ್ಣು ಮಗಳು ಇದನ್ನು ಇಟ್ಕೊಂಡಿದ್ರು. ಅವರು ಕೂಡ ಅದರ ಬಗ್ಗೆ ಪೂರ್ತಿಯಾಗಿ ಡೀಟೇಲನ್ನು ಕೊಟ್ಟರು. ಹೇಗಿದೆ ಅಂತ ನೀವು ಕೇಳಿ.
ಎಂತಕ್ಕೆ ಯೂಸು?
ಇದು ಜೇನುಮೇಣದಿಂದ ಮಾಡಿರುವಂಥದ್ದು.
ಈ ಕಲೆ ಎಲ್ಲ ಇದೆ. ಹಾ, ಜೇನುಮೇಣದಿಂದ ಮಾಡಿರೋದು.
ಲೀಫ್ ಬಾಲ್ಮ್, ಲೀಫ್
ಜೇನುಮೇಣ ಮತ್ತೆ ವನಸ್ಪತಿ ಆಯಿಲು ಅದರಿಂದ ಮಾಡಿರೋದು.
ಹ್ಞೂ ಹಾಂ
ಯಾವುದೇ ಫ್ಲೇವರ್ ಇರಲ್ಲ, ಕಲರ್ ಇರಲ್ಲ,
ಹ್ಞೂ ಹ್ಞೂ
ಯಾವುದೇ ಇನ್ಫೆಕ್ಷನ್
ನ್ಯಾಚುರಲ್,
ನ್ಯಾಚುರಲ್ ಎಲ್ಲ.
ಯಾವುದು ಇರಲ್ಲ.
ಯಾವುದು ಆಗಲ್ಲ. ಮತ್ತೆ ಈ ಸೈಡ್
ಯಾಕಂದರೆ ಜೇನುಮೇಣ ಅಂದರೆ ಒಂದು ಲೆಕ್ಕದಲ್ಲಿ ಕಪ್ಪು ಕಾಣುತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಹಾಂ ಪ್ಯೂವರ್ ತೆಗೆದು ಮಾಡಿ ಹಾಂ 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 ಅದ್ರ ತೆಗೆದು ಮೆಥಡ್ ಇದೆ, ಅದನ್ನು ನೀವು ಇಲ್ಲಿ ಹೇಳೋ ಹಾಗಿಲ್ಲ.
ಇಲ್ಲ, ಅದ್ರ ಇದ್ರ ಮಾಡ್ತಾರೆ, ಪ್ಯೂರಿಫೈ ಮಾಡ್ತಾರೆ. ಅದು ಎಂಟೆಳೆ ಪಂಜಿಲಿ ಅರಸಿ ಅದಕ್ಕಿದೆ ಮೆಥಡ್ ಇದೆ. ಹಾ ಹಾ ಹೇಳಾಗಿಲ್ಲ, ಅದನ್ನ ಹೇಳಿದೆ, ಅದರಿಂದ ಮಾಡಿರೋದು.
ಹಾಂ ಹಾಂ
ಬಟ್ ಇದು ನಿಮ್ಗೆ ಸೈಡ್ ಇಫೆಕ್ಟ್ ಇಂದ ಕಪ್ಪಾಗಿದ್ರೆ ಹೋಗುತ್ತೆ. ಈ ಸ್ಮೋಕ್ ಮಾಡಿದ್ರೆ, ಆಮೇಲೆ ಬಿಸಿಲಿಗೆ ಕೆಲವೊಬ್ರಿಗೆ ಕಪ್ಪಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಹ್ಮ್ ಹಾ
ನ್ಯಾಚುರಲ್ ಆಗಿದ್ರೆ ಹೋಗಲ್ಲ, ಸೈಡ್ ಇಫೆಕ್ಟ್ ಇಂದ ಕಪ್ಪಾಗಿದ್ರೆ ಹೋಗುತ್ತೆ. ಇದು ಒಬ್ರಿಗೆ ಎರಡು ತಿಂಗಳ ಬರುತ್ತೆ, ಸ್ವಲ್ಪ ಹಚ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ
ಇದು ಯಾವುದಕ್ಕಂದಿರಿ ಅಕ್ಕ ನೀವು?
ಇದು ಇದು ನಿಮ್ದು ಕಲೆ ಎಲ್ಲ ಪಿಂಪಲ್ಸಿಗೆ, ಪಿಂಪಲ್ಸಿಗೆ ಬೇರೆ ಇದೆ.
ಪಿಂಪಲ್ಸ್ ಕಲೆ
ಮೊಡವೆ ಅಲ್ವಾ? ಹೇಗೆ ಹಚ್ಚೋದು ಹೇಗೆ?
ಇದು ಹೇಗೆ ಹಚ್ಚೋದು?
ಅದು ನೀರಲ್ಲಿ ಕಲಸಿ ಪ್ಯಾಕ್, ಅದು ನೀರಲ್ಲಿ ಕಲಸಿ ಪ್ಯಾಕ್ ತರ ಮಾಡಿ ಐದು ನಿಮಿಷ ಬಿಟ್ಟು ವಾಶ್ ಮಾಡೋದು.
ನೀರು. ಹಾಂ,
ಗಂಡು ಮಕ್ಕಳಾದ್ರೂ ಹಚ್ಬೋದಲ್ಲ?
ಎಲ್ಲ ಇದೆಲ್ಲ ಹೋಮ್ ಮೇಡ್ ಆಗಿದ್ದಕ್ಕೆ ಜೆಂಟ್ಸಿ ಬೇರೆ ಲೇಡೀಸಿ ಬೇರೆ ಅಂತ ಇರಲ್ಲ. ಮತ್ತೆ ಇದು ಸೋಯಾ ಮೇಣದಿಂದ ಮಾಡಿದ್ದು ಕ್ರೀಮ್, ಕೋಲ್ಡ್ ಕ್ರೀಮ್ ಬೇರೆ ಇದೆ, ಗ್ಲೋ ಕ್ರೀಮ್ ಬೇರೆ ಇದೆ, ಸೋಯಾ ಮೇಣದಿಂದ ಮಾಡಿದ್ದು. ಸೋಯಾ ಮೇಣ.
ನಾವು ಹೋಗಿದ್ದು ಡೇರೆ ಗಿಡದ ಮೇಳ ಅಂತ ಒಳಗೆ ಹೋದರೂ ಕೂಡ ಅಲ್ಲಿ ಬಹಳಷ್ಟು ಬೇರೆ ಬೇರೆ ಜಾತಿಯ ಹೂಗಳು ಮತ್ತು ಗೆಡ್ಡೆ ಗೆಣಸು ಮತ್ತು ಮನೆಯಲ್ಲಿ ಮಾಡಿದಂತಹ ಏನು ನಾವು ಪ್ರಾಡಕ್ಟ್ಗಳನ್ನು ನೋಡಿದ್ವಿ. ಇದ್ಯಾವುದು ಗೆಡ್ಡೆ?
ಅದು ಇದಕ್ಕಂದ್ರೆ
ಹಾಂ, ಗುಡ್ಗೆಣಸು ಅಂತನಾ? ಭಾಳ ದೊಡ್ಡದಿದೆ ಸೈಜ್. ಹ್ಞೂ
ಡೇರೆ ಗಿಡ, ಡೇರೆ ಗಿಡ, ದಾಸವಾಳ ಗಿಡ.
ಪ್ರತಿ ವರ್ಷ ವರ್ಷದಲ್ಲಿ ಎರಡು ದಿನ ಈ ಮೇಳವನ್ನು ಇಲ್ಲಿ ಆಯೋಜನೆ ಮಾಡಲಾಗತ್ತೆ. ಹಾಗೆಯೇ ಮಾಡಿದಾಗ ಪ್ರತಿಯೊಂದು ನಿಮ್ಮ ಮನೆಯಲ್ಲಿ ಬೇಕಾಗುವಂತಹ ಬೆಳೆದಂತಹ ಅಥವಾ ತಯಾರಿ ಮಾಡಿದಂತಹ ಯಾವುದಾದರೂ ಪ್ರಾಡಕ್ಟ್ಗಳಿದ್ದರೆ ಅಥವಾ ಗಿಡಗಳಿದ್ದರೆ ಅದನ್ನು ತಂದು ಇಲ್ಲಿ ನೀವು ಪ್ರಚಾರವನ್ನು ಮಾಡ್ಬೋದು, ಜೊತೆಗೆ ಅದನ್ನು ಸೇಲ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಬಹಳ ಉತ್ತಮ ಉತ್ತಮವಾದ ಗಿಡಗಳು ನನಗೆ ನೋಡಲಿಕ್ಕೆ ಸಿಕ್ತು. ಅದನ್ನು ನಾನು ಬೇರೆ ಎಲ್ಲಿಯೂ ನೋಡಿರಲಿಲ್ಲ. ಆ ರೀತಿಯ ಗಿಡಗಳು ಇದ್ದವು. ಅದರ ಜೊತೆಯಲ್ಲಿ ಅದರ ಬಗ್ಗೆ ತಿಳುವಳಿಕೆಯನ್ನು ಹೇಳಿ, ಇದು ಇದೇ ರೀತಿಯದ್ದು, ಇದನ್ನು ಇದೇ ರೀತಿಯಲ್ಲಿ ನೆಡಬೇಕು, ಹಾಗೆ ಹೀಗೆ ಅಂತ ತಿಳಿಸಿ ಹೇಳ್ತಾ ಇರೋದನ್ನು ಕೂಡ ಅಲ್ಲಿ ನಾನು ನೋಡಿದೆ. ಬಹಳ ಅಂದವಾಗಿ ತಿಳಿಸ್ತಾ ಇದ್ರು. ನೋಡಿ ಇಲ್ಲಿ ಹೆಣ್ಮಗಳು ಯಾವ ಥರ ತಿಳಿಸಿ ಹೇಳ್ತಿದ್ದಾರೆ, ಇದೇ ರೀತಿ ಹೀಗೆ ಮಾಡಬೇಕು ಅಂತ. ಹಾಗೆಯೇ ಅದಕ್ಕೆ ಬೇಕಾಗುವಂತಹ ಗೊಬ್ಬರಗಳನ್ನು ಯಾವುದು ಹೇಗೆ ಹಾಕಬೇಕು, ಯಾವ ಔಷಧಿಯನ್ನು ಹಾಕಬೇಕು ಅನ್ನೋದನ್ನು ಅಲ್ಲಿ ಅಚ್ಚುಕಟ್ಟಾಗಿ ಹೇಳಿ ಕೊಡ್ತಾಯಿದ್ರು. ಮತ್ತು ಗಿಡಗಳ ರೇಟು ಕೂಡ ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ ಮತ್ತು ಸುಮಾರು ಒಳ್ಳೆಯ ರೀತಿಯಲ್ಲಿದ್ದರೆ ಅದು ಹತ್ತತ್ರಕ್ಕೆ ನೂರು ರೂಪಾಯಿಯ ಲೆವೆಲ್ಲಿಗೆ ಗಿಡಗಳು ಇದ್ದವು. ಸುಮಾರು ಜನ ಅದನ್ನು ಖರೀದಿಯನ್ನು ಕೂಡ ಮಾಡಿದ್ರು. ಈ ವಿಡಿಯೋದಲ್ಲಿ ನನಗೆ ಬಹಳ ಖುಷಿ ಕೊಟ್ಟಿದ್ದು ಏನು ಅಂದರೆ, ಹೆಣ್ಣು ಮಕ್ಕಳು ಅಥವಾ ಗೃಹಿಣಿಯವರು ಮನಸ್ಸು ಮಾಡಿದ್ರೆ ಎಲ್ಲದನ್ನೂ ಮಾಡಲಿಕ್ಕೆ ಸೈ ಅನ್ನೋದರಲ್ಲಿ ಎತ್ತಿದ ಕೈ ಅನ್ನೋದನ್ನು ತೋರಿಸಿದ ಹಾಗೆ ಇತ್ತು. ಇಲ್ಲಿ ಎಲ್ಲ ಗಿಡಗಳನ್ನು ತಂದು ಅಲ್ಲಿ ಸ ಅಚ್ಚುಕಟ್ಟಾಗಿ ಸಜಾವಟ್ ಮಾಡಿಕೊಂಡು ಜನರಿಗೆ ತಿಳಿಸಿ ಹೇಳ್ತಾ ಅದನ್ನು ಮಾರಾಟ ಮಾಡೋದ್ರ ಜೊತೆಗೆ ಅದರ ವೈವಿಧ್ಯಮಯ ಗುಣಗಳನ್ನು ಕೂಡ ಸಾರಿ ಹೇಳ್ತಾ ಇದ್ದರು. ಇನ್ನೊಂದು ವಿಶೇಷತೆ ಏನು ಅಂದರೆ, ಇವರ ಮನೆಯಲ್ಲಿರುವಂತಹ ಬಾಕಿ ಸದಸ್ಯರು ಆ ಗಿಡಗಳು ಖಾಲಿಯಾದಾಗ ತಂದು ಕೊಡೋದು, ಮತ್ತು ಒಳಗಡೆ ಇಟ್ಟದ್ದನ್ನು ಎತ್ತಿಡೋದು, ತೆಗೆದಿಡೋದು, ಕಟ್ಟಿಡೋದನ್ನು ಮಾಡ್ತಾಯಿದ್ರು. ಹೆಂಡತಿಗೆ ಅಥವಾ ಯಜಮಾನ ಇದ್ದರೆ ಹೆಂಡತಿಗೆ ಅವರಿಗೆ ಸಾತಾಗಿ ನಿಂತ್ಕೊಂಡು ಕೆಲಸ ಮಾಡೋದನ್ನು ಇಲ್ಲಿ ನಾನು ನೋಡಿದೆ. ಅದು ನನಗೆ ಬಹಳ ಖುಷಿಯಾಗಿ ನಿಮಗೆ ತಿಳಿಸ್ಬೇಕು ಅಂತ ಅನಿಸ್ತು, ಅದನ್ನು ತಿಳಿಸ್ತಾ ಇದ್ದೇನೆ.
ಒಂದೆರಡು ಮೇಲೆ ಇಟ್ಕೊಳ್ಳಿ.
ಇದೆ ಇಲ್ಲೋಡು.
ಇನ್ನೂ ಹೆಚ್ಚಿನ ವಿಶೇಷತೆ ಅಂದರೆ ಇಲ್ಲಿ ವಯಸ್ಸಾದ ಮಹಿಳೆಯರೂ ಕೂಡ ತಮ್ಮ ತಮ್ಮ ವಿಚಾರವನ್ನು ತಿಳಿಸಿ ಹೇಳ್ತಾ ವ್ಯಾಪಾರವನ್ನು ಮಾಡ್ತಾ ಇದ್ದರು. ಮತ್ತು ಮತ್ತು ಆ ಗಿಡದ ಬಗ್ಗೆ ಡೀಟೇಲನ್ನು ಕೊಡ್ತಾ ಇದ್ದರು. ಒಂಥರ ಖುಷಿಯ, ಅಂದರೆ ಎಲ್ಲರೂ ಅವರವರಲ್ಲೇ ಏನೇನು ಬೇಕೋ ಎಲ್ಲದನ್ನ ತಗೊಳ್ಳೋದ್ರಲ್ಲಿ ಖುಷಿಯಿಂದ ಜನ ವ್ಯಾಪಾರವನ್ನು ಕೂಡ ಮಾಡ್ತಾಯಿದ್ರು, ತಿಳುವಳಿಕೆಯನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ತಗೊಳ್ತಾ ಇದ್ರು. ಇಲ್ಲಿ ನೋಡಿ, ಈ ಅಮ್ಮ ತಮ್ಮ ಗಿಡದ ಬಗ್ಗೆ ಡೀಟೇಲನ್ನು ಎಷ್ಟು ಅಂದವಾಗಿ ಕೊಟ್ಟು ಜನರಲ್ಲಿ ಮಾರಾಟವನ್ನು ಕೂಡ ಮಾಡ್ತಾ ಇದ್ರು. ಎಷ್ಟು ಬೇರೆ ಬೇರೆ ರೀತಿಯ ಗಿಡಗಳು ಇದ್ದಾವೆ ಅಂತೇಳಂದರೆ ನನಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಜಾತಿಯ ಗಿಡಗಳು ಇರ್ತವೆ ಅಂತ. ಈ ಅಕ್ಕ ಕೂಡ ಅದೇ ರೀತಿಯಲ್ಲಿ ವ್ಯಾಪಾರವನ್ನು ಮಾಡ್ತಾಯಿದ್ರು. ಅಲ್ಲಿ ನಾನು ಮೊದಲ ಬಾರಿಗೆ ಯೂಟ್ಯೂಬ್ ಶುರು ಮಾಡಿದ ಮೇಲೆ ಹೊರಗಡೆ ಹೋಗಿ ಒಂದು ಕಡೆ ಶೂಟಿಂಗ್ ಅಂತ ಮಾಡಿಕೊಂಡು ಹಾಕಲಿಕ್ಕೆ ಹೋಗ್ತಾ ಇರೋದು ಇದೇ ಮೊದಲ ಬಾರಿ. ಮನೆಯಲ್ಲೇ ನಾನು ಹೆಚ್ಚಾಗಿ ಕುತ್ಕೊಂಡಲ್ಲೇ ವಿಡಿಯೋ ಮಾಡಿದ್ದೆ ಹೆಚ್ಚು. ನಮ್ಮ ಮನೆಯವರು ಈ ಬಾರಿ ಯಾಕೋ ಎರಡು ಮೂರು ಕಡೆ ಹೊರಗಡೆ ಹೋಗಿ ಶೂಟಿಂಗ್ ಮಾಡಿಕೊಂಡು ತಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಶುರು ಮಾಡಿದ್ದಕ್ಕೆ ನನಗೂ ಅನಿಸ್ತು ಏನಾದರೂ ಒಂದು ಸ್ವಲ್ಪ ಮಾಡಬೇಕು ಅಂದಾಗ ಇವರೇ ಒತ್ತಾಯದ ಮೇಲೆ ನಾನು ಹೋಗಿದ್ದೆ. ಇಲ್ಲಿ ಒಂದು ಅಮ್ಮ ತನ್ನ ಮೊಮ್ಮಗ ಅಂದರೆ ಮಗಳ ಮಗ ಬರೆದಂತಹ ಒಂದು ಕಾದಂಬರಿ ಬುಕ್ ಪುಸ್ತಕವನ್ನು ತೋರಿಸಿ ಎಷ್ಟು ಖುಷಿ ಖುಷಿಯಿಂದ ಮಾತಾಡ್ತಿದ್ದಾರೆ ನೋಡಿ.
P U C second year ಈಗ.
ಹಾಂ
ಅವ ವಿಶ್ವದರ್ಶನಕ್ಕೆ ಹೈಸ್ಕೂಲಿಗೆ ಹೋಗ್ಬೇಕಾರೆ ಒಂದು ಕವನ ಪುಸ್ತಕ ಬಿಡುಗಡೆ ಮಾಡ್ದ.
ಹಾಂ ಹಾಂ
ಸಣ್ಣ ಇರ್ಬೇಕಾದ್ರೆ ಮೂರನೇತಿಂದಾನೇ ಅವ ಯಕ್ಷಗಾನ ಕುಣಿತಿದ್ದ.
ಹ್ಞೂ
ಯಲ್ಲಾಪುರ ತಾಲೂಕಲ್ಲಿ ಎಲ್ಲಿ ಯಕ್ಷಗಾನ ಮೇಳ ಬಂದರೂ ಅವನೊಂದೊಂದು ಪಾರ್ಟಿ ಇತ್ತು.
ಹ್ಞೂ ಮಗಳ ಮಗ ಹೆಸರು ತೇಜಸ್ವಿ.
ಮಗಳ ಮಗ ತೇಜಸ್ವಿ.
ಹಾಂ, ತೇಜಸ್ವಿ ಇದೆ ಅಲ್ವಾ, ಬುಕ್ಕಿನ ಮೇಲೆ ಇದೆ ತೇಜಸ್ವಿ.
ಹೌದು ಹೌದು ಹಾಂ. ಕಡೆಗೆ ಉಡುಪಿ.
ಇದು ಕಾದಂಬರಿನಾ?
ಹಾಂ, ಕಾದಂಬರಿ. ಅವರು ಮುಳುಗಡೆಯಿಂದ ಬಂದವರು, ಬರ್ಬಳ್ಳಿ ಅಂತ.
ಹಾಂ
ಅದ್ರ ಬಗ್ಗೆ ಅವ ಎಲ್ಲ ಹಿರಿಯವ್ರನ್ನೆಲ್ಲ ಕೇಳಿಕೊಂಡು ಕಾದಂಬರಿ ಬರೀತಾರೆ.
ಹ್ಞೂ ಆದರೂ ಈಗಿನ ಇದಕ್ಕೆ ಬರೆಯೋಡಿಗೆನೆ ಹೋಗ್ಬಿಟ್ಟಿದೆ.
ಹೌದು, ಬರೀತಾನೆ.
ಅದರಲ್ಲಿ ನಿಮ್ಮ ಮೊಮ್ಮಗ ಬರಿತಾನೆ ಅಂದರೆ,
ಮತ್ತೆ ಆ ಊರಲ್ಲಿ ಓದಲಿಕ್ಕೂ ಅಷ್ಟೇ ಇಂಟ್ರೆಸ್ಟ್ ಪಟ್ಟು ಅವನ ಪುಸ್ತಕಕ್ಕೆ.
ನಾನು ನಿನ್ನೆ ಕೇಳಿದಾಗ ಇದನ್ನೇ ಹೇಳಿರೋದು, ಈಗ ಬರವಣಿಗೆ ಅನ್ನೋದೇ ಹುಡುಗರಿಗೆ ಮರ್ತೋಗಿದೆ.
ಹೌದು ಮೂವತ್ತು. ಹೌದು, ಈಗ ಆರು ತಿಂಗಳೊಳಗೆ ಅವ ಬರಿಬೇಕು ಈ ಸಂಕಲ್ಪ ಮಾಡಿ ಬರೆದ್ಬಿಟ್ಟಿದ್ದಾನೆ.
ಅಂಥ ಟೈಮ್ನಲ್ಲಿ ಬರೀತಾರೆ ಅನ್ನೋದೇ ದೊಡ್ಡ ವಿಷಯ. ಹ್ಞೂ
ಮೊನ್ನೆ ಬಿಡುಗಡೆನೂ ಮಾಡ್ದ, ಮತ್ತೇನು ಇದಿಲ್ಲ.
ಹ್ಞೂ ನೋಡೋಣ, ನಾನು ಹಾಕ್ತೀನಿ ಆಯಿತಾ.
ಹಾಂ, ಆಯ್ತು. ಹಾಂ ಹಾಂ.
ಎಲ್ಲ ಮನೆದ ಇದೇನಿದು?
ಇದು ಬಸೂರ್ಕಾಯಿ ಅಂತ ಔಷಧಿ ವಸ್ತು.
ಹ್ಞೂ
ಇದು ನಂಜಿಗೆ ಏನಾದ್ರು ಬಾಲಿದ್ದಿದ್ದು ಕಚ್ಚಿರೆ, ಈ ಹೂ ಹೂ ಇದ್ದೇ ಇರಲಿ,
ಹ್ಞೂ ಹ್ಞೂ ಅಂದರೆ ಬಾಲ ಇರುವಂಥ ಪ್ರಾಣಿ ಏನೇ ಕಚ್ಚಿದ್ರು ಕೆಲ್ಸಕ್ಕೆ ಬರುತ್ತೆ.
ಅದು ಬಾಲಿದ್ದಿದ್ದು ಯಾವ ಪ್ರಾಣಿ ಪಕ್ಷಿ ಕಚ್ಚಿರುವ ಲಿಂಬುದಲ್ಲಿ ತೆಗೆದು ನೆಕ್ಕಬೇಕು, ಹಚ್ಚಬೇಕು ನೀರಲ್ಲಿ ತೆಗೆದು, ಹಾಂ, ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ ಕಮ್ಮಿ ಆಗತ್ತೆ.
ಮತ್ತು ಹಸಿ ಬಕ್ಕೆ ನಂಜು ಅದಕ್ಕೆಲ್ಲ ಚಲೋ.
ಹ್ಞೂ ಎಲ್ಲ ಪ್ರಾಡಕ್ಟ್ ಎಲ್ಲ ಹೋಮ್ ಮೇಡ್ ಥರ ಅಲ್ವಾ?
ಹಾಂ,
ಗೊಂಡೆ ಗಿಡ ಬಂದಿದೆ ಅಲ್ವಾ?
ಗೊಂಡೆ ದೊಡ್ಡ ಜಾತಿ ಗೊಂಡೆ.
ವರ್ಕ್ ಸೂಪರ್ ಇದೆ ಅದು.
ವರ್ಕ್ ಮಾತ್ರ ಸೂಪರ್ ಮಾಡಿದ್ದಾರೆ ನೋಡಿ. ಹೋಮ್ ಮೇಡ್ ಅವರು ಸ್ವಂತ ಕಸೂತಿ ಮಾಡೋದು ಮನೆಗೆ. ನೋಡಿ, ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಮನೆಯಲ್ಲೇ ಇದ್ದು ನಾವು ಒಂದೊಂದು ಉದ್ಯೋಗನ ಮಾಡ್ಬೋದು. ಸಿಸ್ಟರ್ ಹೇಳ್ತಾ ಇದ್ದಾರೆ ಮುಂಡಗೋಡ್ ನೋಡಿ ಐದ್ನೂರು ಪೀಸಸ್ ಆರ್ಡರ್ ಕೊಟ್ಟಿದ್ದಾರೆ ಅಂತ ಅವರು. ಎಷ್ಟು ಖುಷಿ ಅಲ್ವಾ? ತಾಮ್ರದ ಇದ್ರೊಳಗೆ.
ಹಾಂ
ಇದೊಂದು ಹೂ ಉಂಟು ಇಲ್ಲಿ.
ಹಾಂ, ಹಪ್ಪಳ ಅಲ್ವಾ ಇದೆಲ್ಲ? ಬಾಳೆಕಾಯಿ ಹಪ್ಪಳ ಅಲ್ವಾ?
ಬಾಳೆಕಾಯಿ.
ಹ್ಮ್ ಬಾಳೆಕಾಯಿ ಹಪ್ಪಳ. हे सगळे होम प्रॉडक्ट्स आहेत का ते घरात त्यांनी रेडी केलेले. ಇವೆಲ್ಲ ಬಾಳೆಕಾಯಿ ಹಪ್ಪಳ, ಅರಿಶಿಣ,
ನಿನ್ನೆ ಹೋಗ್ಲಿಕ್ಕೆ ಹೋದ್ರೆ ಆಗ್ತಲ್ಲ.
ಇದೆಲ್ಲ ಶೋ ಗಿಡ.
ಹಾ, ಶೋ ಗಿಡ ಇದು ಹೂ ಬಿಡೋದು.
ಇದು ಹೂ ಬಿಡತ್ತಾ?
ಹಾ, ಇದು ಸೋನಾ ಗಿಡ ಹೇಳ್ತಾರಲ್ಲ ಅದು.
ಇದೇನಿದು ಸಣ್ಣದು ಸ್ವಲ್ಪ ತೊಂಡೆಕಾಯಿ ಅಲ್ವಾ?
ಇದ್ರ ತೊಂಡೆಕಾಯಿ ಅದ್ರ ದಂಟು ತಗೊಬಂದಿದ್ದೇನೆ, ಕಾಯಿ ತೋರ್ಸಕ್ಕೆ.
ಹೌದಾ, ಭಾಳ ದೊಡ್ಡದು ಇದೆಲ್ಲ ಸೈಜ್ನಲ್ಲಿ.
ಹೌದು, ದೊಡ್ಡ ಹಾ ಇದೆ.
ಬಳ್ಳಿ ಅಲ್ವಾ ಅದು?
ಬಳ್ಳಿ ಆಮಟೆಕಾಯಿ ಅದು ಬೇಕಾ? ಉಪ್ಪಿನಕಾಯಿ ಮಾಡ್ಬೋದು ಅದು.
ಇಲ್ಲ, ಆಮಟಿಕಾಯಿ ಇದೆ ನಮ್ಮ ಮನೆ.
ಇದೆಯಾ? ಇದು ಇದೆಯಾ?
ಎಲ್ಲ ಇದು ಬಳ್ಳಿ ಹೌದು, ಆದರೆ ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಇದು.
ಇದು ಬಳ್ಳಿ.
ಜಾಸ್ತಿನೇ ಇನ್ನೂ ದೊಡ್ಡ ಆಗ್ತದೆ ಅದು, ಇನ್ನೂ ದೊಡ್ಡ ಆಗ್ತದೆ.
ಹ್ಞೂ
ಅದೀಗ ಮಳೆಗಾಲಕ್ಕೆ ಸ್ವಲ್ಪ ಅದು ಇನ್ನೂ ದೊಡ್ಡದಾಗುತ್ತೆ, ಇನ್ನೂ ಉದ್ದ ಆಗ್ತದೆ. ಸೇವಂತಿಗೆ ಉಂಟು, ಆದ್ರೆ ಇದ್ರದ್ದು ಹೂ ತಗೊಬಂದಿಲ್ಲ, ನೀಲಿ ಸೇವಂತಿಗೆ. ಇದೊಂಥರ ಹಳದಿ ಹೂ ಬಿಡೋದು ಚಂದ ಆಗ್ತದೆ ನಿಮಗೆ.
ಶೋ ಹೂವಲ್ಲ?
ಹಾ, ಇದು ನೀಲಿದು, ಅಲ್ಲಿ ನೀಲಿ ಹೂ ಉಂಟಲ್ಲ ಅಲ್ಲಿ ಸೇವಂತಿಗೆ ನಮ್ಮನೆದು, ಅದು ಯಾವಾಗಲೂ ಹೂ ಇರ್ತದೆ ಅದು.
ಹಾ ಹಾ ಹಾ,
ಇದೆಲ್ಲ ಶೋ ಗಿಡ. ಹ್ಮ್.
ಶೋ ಗಿಡ ಇದು ನಮ್ಮ ಮನೆಗೆ ಇದೆಯಲ್ಲ, ದೊಡ್ಡ ಎಲೆ ಆಗತ್ತಲ್ಲ.
ಹಾ, ಇದು ಎಲ್ಲ ಇದು ಇಷ್ಟೇ ದೊಡ್ಡದಲ್ಲ. ಹಾ, ಅಂದ್ರೆ ಇಷ್ಟೇ ಎಲ್ಲ ಬೇರೆ ಬೇರೆನೆ ಉಂಟು. ಅದು ಐದಾರು ಗಿಡ ಇರ್ತದೆ ನಮ್ಮ ಮನೇಲಿ.
ಶೋ ಗಿಡ
ಹ್ಮ್ ಯಾವುದು ಅಂತೋರಿಯಂ ಹೇಳ್ತಾರೆ ಇದಕ್ಕೆ.
ಅಂತೋರಿಯಂ ಗಿಡನಾ?
ಹಾ,
ಇದು ಈ ತರ ಆಗತ್ತೆ ಹೂ.
ಈ ತರ ಹೂ ಬರ್ತಾ ಹೋಗ್ತದೆ, ಒಂದು ಹೂವು ಒಂದು ಎಲೆ.
ಹೂ ಹೂ ಇದ್ದಿದೆ
ಮಸ್ತ್ ಉಂಟಲ್ಲ ಇಲ್ಲಿ.
ಹ್ಮ್ ಚಂದ ಇದೆ ಅಲ್ಲ? ಬಾಳೆ ಎಲೆ, ಇದು ವಿಳೆದೆಲೆಗೆ ಈ ತರ.
ಹ್ಞೂ ಹ್ಞೂ
ಆದ್ರೆ ಇವತ್ತು ಬೆಳಿಗ್ಗೆ ಸ್ವಲ್ಪ ಶಾಪಿಂಗ್ ಮಾಡಿ ಇನ್ನೊಂದ್ ಸ್ವಲ್ಪ ಮಾಡೋಣ ಅಂತ ನಮಗೆ ಚಾನ್ಸೇ ಇಲ್ಲ ಸಿಸ್ಟರ್, ಅದೇ ಒಂದು ಪ್ರಾಬ್ಲಮ್. ನಿನ್ನೆ ಐಟಮ್ಸ್ ಇದೆ ಇವರೇ ಇದೆಲ್ಲ ಇವರು ಸ್ವಂತ ಮಾಡಿದ್ದಂತೆ. ನಿನ್ನೆ ಹೇಳಿದ್ರಲ್ಲ, ನಿನ್ನೆ ಸ್ವಂತ ಮಾಡಿದ್ದು ಇವರು.
ಇದೇ ನೀವೇ ರೆಡಿ ಮಾಡಿದ್ದ ಮೇಕಿಂಗ್?
ಹಾ, ಮನೆಗೆ ಮಾಡಿದ್ದು. ಇದು ನೋಡಿ ಜುಮ್ಕಿ, ಜುಮ್ಕಿ ಎಲ್ಲ
ಹ್ಞೂ
ಚಂದದಲ್ಲ?
ಹೋಮ್ ಮೇಡ್ ಹಂಗಾದ್ರೆ ಇದು.
ಹ್ಮ್, ಹೋಮ್ ಮೇಡ್ ಇವೆಲ್ಲ ಹೋಮ್ ಮೇಡೆ, ನಿನ್ನೆ ಮಾಡಿದ್ರು. ಇದು ಪ್ರತಿ ವರ್ಷನೂ ಇರತ್ತಕ್ಕ?
ಕೊಬ್ಬರಿ ಎಣ್ಣೆಯಿಂದ ಮಾಡಿ.
ಕೊಬ್ಬರಿ ಎಣ್ಣೆ ದೇಹಕ್ಕೆ ಒಳ್ಳೆಯದು.
ಅಲ್ಲ, ಇದು ಮೇಳ ಪ್ರತಿ ವರ್ಷನೂ ಇರತ್ತಲ್ವಾ ಸಿಸ್ಟರ್? ಎಲ್ಲ ಜುಲೈ ತಿಂಗಳಿಗೆ ಇರತ್ತಾ? ನಮ್ಗೆ ಇದೇ ವರ್ಷ ಗೊತ್ತಾಗಿದ್ದು.
ಅಲ್ಲ, ನಾನ್ ಬರ್ತಾ ಇದ್ದೆ ಇದೇ ಫಸ್ಟೇ ನಡೀತಾ ಇದೆ.
ಹೌದಾ? ನಡೀತಾ ಇದೆ.
ಇದೊಂದು ತಗೊಂಡು ನೋಡಿ,
ಇದು ಯಾರು?
ಬೆಲ್ಲದ್ದು ಬೇಡ.
ಕರೆಂಟ್ ಇಲ್ಲ. ನೋಡಿದ್ರಲ್ಲ ಯಾವ ರೀತಿ ಹೂವಿನ ಗಿಡಗಳು ಇದ್ದವು ಇಲ್ಲಿ ಅಂತ. ಸ್ಪೆಷಲ್ಲಾಗಿ ಪ್ರತಿಯೊಂದು ರೀತಿಯ ಫ್ಯಾಷನ್ ಗಿಡಗಳ ಜೊತೆಗೆ ಬೇರೆ ಹೂವಿನ ಗಿಡಗಳ ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ಆಗಿರುವಂತಹ ಸೇವಂತಿಗೆ, ದಾಸವಾಳ ಮತ್ತು ಹೋಮ್ ಮೇಡ್ ಇಂದ ತಯಾರು ಮಾಡಿದಂತಹ ಒಂದಿಷ್ಟು ಏನಂತೀವಿ ನಾವು ತಿಂಡಿ ತಿನಿಸುಗಳು, ಅದರ ಜೊತೆಯಲ್ಲಿ ತಾಮ್ರದ ಐಟಮ್ನಲ್ಲಿ ಮಾಡಿದಂತಹ ತಾಟುಗಳನ್ನು ಶೃಂಗಾರವಾಗಿ ಮಾಡಿದಂಥದ್ದು, ಬಾಗಿಲ ತೋರಣಗಳು ಎಲ್ಲವನ್ನ ಅವರು ತಮ್ಮ ಏನಿದೆ ಪ್ರದರ್ಶನಕ್ಕೆ ಇಟ್ಟಿದ್ದರು. ಅದರಲ್ಲಿ ಅದನ್ನು ಬೇಕಾದರೆ ಆ ರೇಟಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರು.
ಮತ್ತು ಇನ್ನೂ ವಿಶೇಷವಾಗಿ ನಾವು ಈ ಗೃಹಿಣಿಯರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಹೊರಗಡೆ ಹಳ್ಳಿ ಕಡೆಗೆ ಅವರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ ಒಂದೊಂದಿಷ್ಟು ಗಿಡಗಳನ್ನು ತರಬೇಕು, ತಂದು ನೆಡಬೇಕು ಅಂತ ಆಗತ್ತೆ. ಮೊದಲು ಏನಾಗ್ತಿತ್ತು, ಕೇಳಿದಾಗ ಗಿಡಗಳನ್ನು ಕೊಡ್ತಿದ್ರು. ಆದರೆ ಈಗ ಒಂದು ಸ್ವಲ್ಪ ಪರಿಸ್ಥಿತಿ ಏನಾಗಿದೆ ಅಂದರೆ, ಬದಲಾವಣೆ ಆಗಿರೋ ಕಾರಣಕ್ಕೆ ಸಿಗೋದು ಕಮ್ಮಿ, ಕೊಡೋದು ಕಮ್ಮಿ. ಕೇಳಿದಾಗ ಕೊಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ. ಹಾಗಾಗಿ ಇಲ್ಲಿ ಬಂದರೆ ಒಂದಿಷ್ಟು ಪೇಮೆಂಟ್ನ ಮುಖಾಂತರ, ಅಂದರೆ ಯಾರೂ ಇಲ್ಲಿ ಫ್ರೀಯಾಗಿ ಕೊಡೋದಿಲ್ಲ, ಸ್ವಲ್ಪ ಹಣವನ್ನು ಕೊಟ್ಟು ಒಂದೊಂದು ಗಿಡಕ್ಕೆ ಇಷ್ಟಿಷ್ಟು ಅಂತ ಒಂದಿಷ್ಟು ಹಣವನ್ನು ಇಟ್ಕೊಂಡಿದ್ದಾರೆ ಅಥವಾ ಪೇಮೆಂಟನ್ನು ಫಿಕ್ಸ್ ಮಾಡಿದ್ದಾರೆ. ಆ ಪೇಮೆಂಟಿನ ಪೇಮೆಂಟನ್ನು ಮಾಡಿ ನೀವು ಆ ಗಿಡವನ್ನು ಪರ್ಚೇಸ್ ಮಾಡ್ಬೋದು ಮತ್ತು ತಗೊಂಡೋಗಿ ಬೆಳೆಸ್ಕೊಳ್ಬೋದು, ಅದರ ಅಂದವನ್ನು ಸವಿಬೋದು. ಇದು ಪ್ರತಿ ವರ್ಷ ಈ ಟೈಮ್ನಲ್ಲಿ ಆಗತ್ತೆ, ಎರಡು ದಿನ. ಇದು ನಿಮಗೆ ಇನ್ನೊಂದು ಸತಿ ನಾನು ಹೇಳ್ತೀನಿ, ಇರೋ ಜಾಗ ಎಲ್ಲಿ ಅಂತೇಳಂದರೆ ಸಿರಸಿಯ ನಮ್ಮ ಮಿನಿ ವಿಧಾನಸೌಧ ಹೋಗುವ ರೋಡ್ನಲ್ಲಿರುವಂತಹ ಎಲ್ ಐ ಸಿ ಆಫೀಸಿನ ಹಿಂದುಗಡೆಗೆ ಇರುವಂತಹ ಬ್ರಾಹ್ಮಣ ಸಭಾಭವನ, ಶ್ರೀ ಸರ್ವೇಂದ್ರ ಸರಸ್ವತಿ ಸಭಾಭವನ ಯೋಗ ಮಂದಿರ ಸಿರ್ಸಿ. ಇಲ್ಲಿ ನಮ್ಮ ಶ್ರೀನಿಕೇತನ ಸ್ಕೂಲ್ನ ಬಸ್ಸುಗಳನ್ನು ನಿಲ್ಲಿಸಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪಕ್ಕದಲ್ಲಿರುವಂತಹ ಈ ಸಭಾಭವನದಲ್ಲಿ ಈ ವ್ಯವಸ್ಥೆ ಇದೆ. ನೀವು ಇವತ್ತು ಈ ವಿಡಿಯೋ ಅಪ್ಲೋಡ್ ಆದಾಗ ಈ ಏನು ಮೇಳ ಇರುತ್ತೆ, ಈ ಗಿಡಗಳ ಮೇಳ ಏನಿರುತ್ತೆ ಇದು ಮುಗಿದಿರುತ್ತೆ. ಮುಂದಿನ ವರ್ಷ ಮತ್ತೆ ಇದೇ ರೀತಿಯಾಗಿ ಇದೇ ಡೇಟಿಗೆ ಅಥವಾ ಅಕ್ಕಪಕ್ಕದ ಒಂದೆರಡು ಡೇಟ್ ಸ್ವಲ್ಪ ಬದಲಾವಣೆ ಆಗ್ಬೋದು, ಆದರೆ ಪ್ರತಿ ವರ್ಷ ಇರುತ್ತೆ ಅಂತ ಇಲ್ಲಿಯ ಆಯೋಜಕರು ಹೇಳ್ತಾ ಇದ್ದಾರೆ. ಒಳಗಡೆಗೆ ನಾನು ಒಂದಿಷ್ಟು ಜನರ ಕೈಯಲ್ಲಿ ಮಾತಾಡೋಣ ಅಂತ ಅಂದರೆ ಎಲ್ಲ ಖರೀದಿ ಮಾಡಲಿಕ್ಕೆ ನೋಡಲಿಕ್ಕೆ ಬಂದವರು ಬಹಳಷ್ಟು ಜನ. ಅದರಲ್ಲಿ ಅಲ್ಲಿ ಗೌಜಿಯಾಗಿತ್ತು ಮತ್ತು ನಾನು ಮಾತಾಡಿದ್ದು ಸರಿಯಾಗಿ ಕೇಳಿಸೋದೂ ಇಲ್ಲ. ಹಾಗಾಗಿ ನಾನು ರೆಕಾರ್ಡನ್ನು ಮಾಡಿದ್ದೀನಿ, ಹೊರಗಡೆ ಬಂದು ಅದರ ಡೀಟೇಲನ್ನು ಕೊಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಹೇಗನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ಸ್ ಮುಖಾಂತರದಲ್ಲಿ ತಿಳಿಸಬೇಕು. ಹಾಗೆಯೇ ಜೊತೆಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಮತ್ತೊಂದು ವಿಡಿಯೋದ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ Kannada kasturi bro ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ ಕೋಟಿ ಕೋಟಿ ನಮನ, ಧನ್ಯವಾದಗಳು.